ತಾತೆ ಬಂದಾರ ನೋಡ್ನು ಬರ್ರಿ.
ಹೋಗಿರು ಕೇಳುನು ಬರ್ರಿ.
ಜೈ ಜಿನೇಂದ್ರ. ಯಾವ ಕಡೆ ಹೋಗಿರ್ರಿ?
ಯಾವ ಕಡೆ ಹೋಗಿರ್ರಿ?
ಮುನಿಗಳು ಬಂದಿದ್ರು, ಅವರಿಗೆ ಆಹಾರ ಕೊಡಕ್ಕೆ ಹೋಗಿದ್ವಿ.
ಮುನಿಗಳಿಗೆ ಆಹಾರ ಕೊಡಕ್ ಹೋಗಿರ್ರಿ. ನಾಳೆಯಿಂದ ನಾವ್ ಬಿ ಬರೋಣ್ರಿ.
ನಾಳೆಯಿಂದ ನಾವ್ ಬಿ ಬರ್ನೂರಿ.
ಮುನಿಗಳಿಗೆ ಆಹಾರ ಕೊಡಕ್ಕೆ ನೀವು ಬರವ್ರ? ಬರವ್ರಿದ್ರ ಅದಕ್ಕೆ ಕೆಲವೊಂದು ನಿಯಮ ಅದಾವ, ಅವನ್ನ ಪಾಲಿಸ್ಬೇಕಾಗ್ತೈತಿ. ಆ ನಿಯಮ ನೀವು ಪಾಲಿಸ್ತೇವಂದ್ರೆ ಬರಾಕ ನಡಿತೈತಿ.
ನಿಯಮ ಪಾಲಿಸ್ತೇವೆ, ಅವು ಯಾವ ಹೇಳ್ರಿ.
ಆ ನಿಯಮಗಳು ಏನದವು ಎಲ್ಲ ಹೇಳ್ತೇನೆ. ಒಂದು ಜಾಗದಾಗ ಕುಂತು ಕುಂಡು ಬರ್ರಿ, ನಾ ಎಲ್ಲ ನಿಮಗೆ ವ್ಯವಸ್ಥಿತವಾಗಿ ಹೇಳ್ತೇನೆ. ಬರ್ರಿ ಅಲ್ಲಿ ಅಲ್ಲಿ ಕುಂಡು ನಡ್ರಿ.
ಹ್ಞೂ ಆಯ್ತ್ರಿ, ಹೇಳ್ರಿ.
ಹ್ಞೂ ಆಯ್ತ್ರಿ, ಹೇಳು ಹೇಳ್ರಿ.
ಮುನಿಗಳಿಗೆ ಆಹಾರ ಕೊಡ್ಬೇಕಾಯ್ತಂದ್ರೆ ನವದಾ ಭಕ್ತಿಯಿಂದ ಕೊಡಬೇಕಾಗ್ತೈತಿ. ನವದಾ ಭಕ್ತಿಯಿಂದ ಎಲ್ಲರೂ ತಾವು ಪೂರ್ಣ ಪಾಲನೆ ಮಾಡಿ ಆಹಾರ ಕೊಟ್ರಂದ್ರೆ ಮುನಿಗಳಿಗೆ ಆಹಾರ ಅಗದಿ ವ್ಯವಸ್ಥಿತ ಆಗ್ತೈತಿ.
ನವದಾ ಭಕ್ತಿ ಅಂದ್ರೆ ಏನ್ರಿ? ನವದಾ ಭಕ್ತಿ ಅಂದ್ರೆ ಏನ್ರಿ?
ನವದಾ ಭಕ್ತಿ ಅಂದ್ರೆ ನವ ಅಂದ್ರೆ ಒಂಬತ್ತ, ಭಕ್ತಿ ಅಂದ್ರೆ ಒಂಬತ್ತು ಪ್ರಕಾರದ ಭಕ್ತಿಯಿಂದ ನಾವು ಆಹಾರ ಕೊಡೋದೈತಿ. ಅದಕ್ಕೆ ನವದಾ ಭಕ್ತಿ ಅಂತೇಳಿ ಅಂತಾರೆ.
9 ಭಕ್ತಿಗಳು ಅವು ಯಾವ್ರಿ? ಏ ನೀವು ಎಲ್ಲಾರು ಏನ್ ಮಾಡಾಕೇರಿ?
ಅವರೆಲ್ಲರಿಗೆ ನವದಾ ಭಕ್ತಿ ಬಗ್ಗೆ ಹೇಳತ್ತೇನೆ, ಕುಂಡ್ರಿ ನೀವು, ನಿಮಗೂ ಎಲ್ಲ ಗೊತ್ತಾಗ್ತೈತಿ ಅದ್ರೊಳಗೆ.
ಹಾ,
ನವದಾ ಭಕ್ತಿ ಅಂದ್ರೆ ಕೇಳಿರಲ್ಲ, ನವದಾ ಒಂಬತ್ತಂದ್ರೆ ಮೊದಲನೇದ ಬಲಗೊಳ್ಳುವುದು, ಎರಡನೇದ ಉಚ್ಛಾಸನ ಕೊಡುವುದು, ಮೂರನೇದ ಪಾದ ಪ್ರಕ್ಷಾಳನೆ ಮಾಡುವುದು, ಅಷ್ಟದ್ರವ್ಯಾರ್ಚನೆ, ನಮಸ್ಕಾರ ಮಾಡುವುದು, ಮನಶುದ್ಧಿ, ವಚನ ಶುದ್ಧಿ, ಕಾಯ ಶುದ್ಧಿ, ಆಹಾರ ಜಲಶುದ್ಧಿ. ಈ ಪ್ರಕಾರ ಒಂಬತ್ತು ಭಕ್ತಿ ಅದು.
ಇವತ್ತರ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ, ಒಂದ್ಸಲ ತಿಳಿಸಿ ಹೇಳ್ರಲ್ಲ.
ಮುನಿಗಳ ಆಹಾರಕ್ಕೆ ಬರೋ ಟೈಮ್ಗೆ ಅವ್ರನ್ನ ನೋಡಿದ ಕೂಡಲೇ ಭೋ ಸ್ವಾಮಿ ನಮೋಸ್ತು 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 ಅಂಥೇಳಿ ಮೂರು ಸಲ ಹೇಳಿ ಹತ್ರ ಹತ್ರ ಅನ್ಬೇಕು. ಸಮೀಪ ಬಂದ ಕೂಡಲೇ ತಿಷ್ಟ ತಿಷ್ಟ ಅಂತ ಹೇಳಬೇಕು. ಆಮ್ಯಾಗ ಕೈ ಮುಗಿದ ಮುನಿಗಳಿಗೆ ಮೂರು ಪ್ರದಕ್ಷಿಣೆ ಹಾಕಿ ಮನಶುದ್ಧಿ ಇದೆ, ವಚನ ಶುದ್ಧಿ ಇದೆ, ಕಾಯ ಶುದ್ಧಿ ಇದೆ, ಆಹಾರ ಜಲ ಶುದ್ಧಿ ಇದೆ, ನವಧಾ ಭಕ್ತಿಯಿಂದ ಆಹಾರ ಕೊಡ್ತೀವಿ, ನಮ್ಮ ಮನೆಗೆ ಆಹಾರ ಸ್ವೀಕಾರ ಮಾಡಕ್ಕೆ ಬರ್ರಿ ಅಂಥೇಳಿ ಹೇಳ್ಬೇಕು. ಇದು ಮೊದಲನೇ ಭಕ್ತಿ ಆಗ್ತೈತಿ. ಯಾವ್ದ?
ಬಲಗಳು.
ಬಲಗೊಳ್ಳುವುದು.
ಹತ್ರ ಹತ್ರ ತಿಷ್ಟ ತಿಷ್ಟ ಅಂದ್ರೆ ಏನ್ರಿ?
ಹತ್ರ ಹತ್ರ ಅಂದ್ರೆ ಇಲ್ಲಿಗೆ ಇಲ್ಲಿಗೆ ಅಂತೇಳಿ ಅರ್ಥ ಆತೈತಿ. ಅಂದ್ರೆ ಮುನಿಗಳಿಗೆ ನಾವು ಆಹಾರ ಕೊಡೋ ಸಲಾಗಿ ಇಲ್ಲಿ ನಿಂತೀವಿ ಅಂತೇಳಿ ಈ ಕಡೆ ಲಕ್ಷ್ಯ ಬರೋ ಸಲಾಗಿ ಅಥವಾ ನಮ್ಮ ಕಡೆ ಬರೋ ಸಲಾಗಿ ಇಲ್ಲಿಗೆ ಇಲ್ಲಿಗೆ ಅಂದಂಗೆ ಆಗ್ತೈತಿ. ತಿಷ್ಟ ತಿಷ್ಟ ಅಂದ್ರೆ ಸಮೀಪ ಬಂದ ಕೂಡಲೇ ಇಲ್ಲೇ ನಿಲ್ರಿ ನಿಲ್ರಿ ಅಂದಂಗೆ ಅದ್ರ ಅರ್ಥ ಆಗ್ತೈತಿ. ತಿಷ್ಟ ತಿಷ್ಟ ಅಂದ್ರೆ ನಿಲ್ರಿ ಅಂತ.
ಇದು ಗೊತ್ತಾಯ್ತ್ರಿ ಈಗ ರೀ. ಉಚ್ಚಾಸನ ಶುದ್ಧಿ ಅಂದ್ರೆ ಏನ್ರಿ?
ಉಚ್ಚಾಸನ ಶುದ್ಧಿ ಅಂದ್ರೆ ಮುನಿಗಳನ್ನ ಬಲ್ಗೊಂಡ ಒಳಗೆ ಮನೆಯೊಳಗೆ ಬರ್ತಾರಲ್ಲ, ಬಂದ ನಂತರ ಮುನಿಗಳ ಸಲಾಗಿ ಒಂದು ಕಟ್ಟಿಗೆದ ಮನೆ ಮಾಡಿ ಇಟ್ಟಿರ್ತೈತಿ. ಅವ್ರಿಗೆ ಈ ಉಚ್ಚಾಸನ ಶುದ್ಧಿ ಐತಿ, ಇದ್ರ ಮ್ಯಾಗ ನೀವು ಆಸನ ಗ್ರಹಣ ಮಾಡ್ರಿ ಅಂಥೇಳಿ ಹೇಳೋದಕ್ಕೆ ಉಚ್ಚಾಸನ ಶುದ್ಧಿ ಅಂತಾರೆ.
ಪಾದ ಪ್ರಕ್ಷಾಳನೆ ಅಂದ್ರೆ ಏನ್ರಿ?
ಮುನಿಗಳ ಆ ಮನೆ ಮ್ಯಾಗ ಕೂತ್ಕೊಂಡ ನಂತರ ಅವರು ಎರಡೂ ಕಾಲು ಹಿಡಿಯುವಷ್ಟ ಒಂದು ತಾಟ್ ತೊಗೊಂಡ ಅದ್ರಾಗ ಅವ್ರು ಎರಡೂ ಪಾದಿಟ್ಟ ಶುದ್ಧ ನೀರಿನಿಂದ ಅವ್ರ ಪಾದಗಳನ್ನು ಸ್ವಚ್ಛಂಗ ತೊಳೆಯೋದಕ್ಕೆ ಪಾದ ಪ್ರಕ್ಷಾಳನೆ ಅಂತ.
ಇದು ಗೊತ್ತಾಯ್ತ್ರಿ. ಅಷ್ಟ ದ್ರವ್ಯಾರ್ಚನೆ ಅಂದ್ರೆ ಏನ್ರಿ?
ಅಷ್ಟದ್ರವ್ಯಾರ್ಚನೆ ಅಂದ್ರೆ ಜಲ, ಗಂಧ, ಅಕ್ಷತ, ಪುಷ್ಪ, ಚರು, ದೀಪ, ಧೂಪ, ಫಲ ಇವು ಎಂಟೂ ದ್ರವ್ಯದಿಂದ ಯಾವ ಪ್ರಕಾರ ನಾವು ಮಂದಿರದೊಳಗೆ ಅರ್ಘ್ಯ ಕೊಡ್ತೀವಲ್ಲ ಭಗವಂತರಿಗೆ, ಅದ ಪ್ರಕಾರ ಇಲ್ಲಿ ಮುನಿಗಳಿಗೆ ಈ ಎಂಟು ದ್ರವ್ಯದಿಂದ ಅರ್ಘ್ಯ ಕೊಡೋದಕ್ಕೆ ಅಷ್ಟದ್ರವ್ಯಾರ್ಚನೆ ಅಂತ. ಇದರ ಮುಂದಿನ ಭಕ್ತಿ ನಮಸ್ಕಾರ ಮಾಡೋದು. ನಮಸ್ಕಾರ ಮಾಡೋದಂದ್ರೆ ನೆಲ ಎಲ್ಲ ಶುದ್ಧ ಐತೆ ಅಂತ ನೋಡ್ಕೊಂಡು ನಾವು ಪಂಚಾಂಗ ಅಥವಾ ಸಾಷ್ಟಾಂಗ ನಮಸ್ಕಾರ ಮಾಡೋದ, ಇದು ಮುಂದಿಂದ ನಮಸ್ಕಾರ ಭಕ್ತಿ.
ಇನ್ನು ಮುಂದಿನ ಭಕ್ತಿಗಳು ಭೀ ಹೇಳಿರ್ಲ ನಮಗ.
ಮುನಿಗಳ ಆಹಾರ ತಯಾರು ಮಾಡೋದು ಹಿಡ್ಕೊಂಡು ಅವ್ರ ಪೂರ್ತಿ ಆಹಾರ ಮುಗಿಯೋ ತನಕ ಮನುಷ್ಯನಾಗ ಯಾವುದೇ ಪ್ರಕಾರದ ಪಾಪಾತ್ಮಕ ವಿಚಾರಗಳು ಬಾರ್ದಂಗೆ ನಾವು ಪ್ರತಿಜ್ಞೆ ಮಾಡೋದಕ್ಕೆ ಮನಃಶುದ್ಧಿ ಇದೆ ಅನ್ನುವಂಥದ್ದು ಈ ಭಕ್ತಿ ಅಂತ. ಮುನಿಗಳ ಆಹಾರ ತಯಾರು ಮಾಡೋದು ಹಿಡ್ಕೊಂಡು ಆ ಮುನಿಗಳ ಪೂರ್ತಿ ಆಹಾರ ಮುಗಿಯೋ ತನಕ ಆಹಾರ ತಯಾರು ಮಾಡೋ ಕ್ರಿಯಾದೊಳಗೆ ಯಾವುದೇ ಮಾತನ್ನ ಸುಳ್ಳು ಹೇಳಂಗಿಲ್ಲ, ಅದಕ್ಕೆ ಸಂಬಂಧಿಸಿದಂಗೆ ಯಾವುದೇ ತಪ್ಪು ಭಾಷೆ ಮಾತಾಡೋದಿಲ್ಲ ಅನ್ನೋ ಹಂಗೆ ಪ್ರತಿಜ್ಞೆ ಮಾಡೋದಕ್ಕೆ ವಚನ ಶುದ್ಧಿ ಅಂತ.
ಕಾಯ ಶುದ್ಧಿ ಅಂದ್ರೆ ಏನ್ರಿ?
ಕಾಯ ಶುದ್ಧಿ ಬಗ್ಗೆ ಕೇಳಿಲ್ಲ. ಕಾಯ ಅಂದರೆ ಶರೀರ, ಶರೀರ ಅಂದರೆ ಮುನಿಗಳಿಗೆ ಆಹಾರ ತಯಾರು ಮಾಡಿ ಹಿಡ್ಕೊಂಡು ಕೊಡೋ ತನಕ ಅವರ ಸೂತಕ ಪಾತಕ ಅವರಿಗೆ ಇರಬಾರ್ದು. ಮತ್ತು ಅವರ ಶುದ್ಧ ಸ್ವಚ್ಛ ಸ್ನಾನ ಮಾಡಿ ಶುದ್ಧ ಮಡಿ ಬಟ್ಟೆ ಉಟ್ಕೊಂಡು ಬರ್ಬೇಕು ಈ ಕ್ರಿಯಾದೊಳಗೆ. ಮತ್ತು ಅವರಿಗೆ ಯಾವುದೇ ಪ್ರಕಾರ ರೋಗ ಇರಬಾರ್ದು, ಬಿಳುಪರಲಿ ಅಥವಾ ರಕ್ತಸ್ರಾವ ಇಂಥದ್ದು ಯಾವುದೋ ಇರಬಾರ್ದು. ಅವರಿಗೆ ಅಂಗಗಳು ನ್ಯೂನ್ಯ ಅಥವಾ ಅಧಿಕ ಅಂದರೆ ಹೆಚ್ಚು ಕಡಿಮೆ, ಒಂದು ಭಾಳ ಹೆಚ್ಚೈತಿ ಒಂದು ಭಾಳ ಕಮ್ಮಿ ಐತಿ, ಈ ಪ್ರಕಾರ ಯಾವುದೇ ಇರಬಾರ್ದು. ಈ ಪ್ರಕಾರ ಅವರೆಲ್ಲ ಶರೀರ ಶುದ್ಧಿ ಇಟ್ಕೊಂಡ ಮುನಿಗಳಿಗೆ ಆಹಾರ ಕೊಡೋದಕ್ಕೆ ಕಾಯ ಶುದ್ಧಿ ಅಂತ ಹೇಳ್ತಾರೆ.
ಆಹಾರ ಜಲ ಶುದ್ಧಿ ಅಂದ್ರೆ ಏನ್ರಿ?
ಆಹಾರ ಜಲ ಶುದ್ಧಿ ಅಂದ್ರೆ ಶಾಸ್ತ್ರದೊಳಗೆ ಹೇಳಿದ ಪ್ರಕಾರ ಆಹಾರ ಯಾವ ರೀತಿ ತಯಾರು ಮಾಡಬೇಕು, ನೀರು ಯಾವ ಪ್ರಕಾರ ಉಪಯೋಗ ಮಾಡಬೇಕು, ನೀರು ಸೋಸಿದ ನಂತರ ಜೀವಾಣು ಹೆಂಗೆ ಬಿಡಬೇಕು, ಆಹಾರ ತಯಾರು ಮಾಡಿದಾಗ ಅದ್ರ ಮರ್ಯಾದೆ ಐತಿ, ಆ ಮರ್ಯಾದೆ ಪ್ರಕಾರ ಆಹಾರ ತಯಾರು ಮಾಡಬೇಕು. ಇವೆರಡೂ ಮಾಡೋ ಕ್ರಿಯಾಕ ಆಹಾರ ಜಲಶುದ್ಧಿ ಅಂತ. ಇದನ್ನ ಮುನಿಗಳಿಗೆ ಈ ಪ್ರಕಾರ ಆಹಾರ ಜಲಶುದ್ಧಿ ಮಾಡಿ ಆಹಾರ ಕೊಡೋದಿರ್ತದೆ. ನವಧಾ ಭಕ್ತಿ ಅಂದ್ರೆ ಎಲ್ಲ ವಿವರಣೆ ಹೇಳಿ ತಿಳಿತಲ್ಲ ಈಗ.
ಈ ಪ್ರಕಾರ ಎಲ್ಲ ಆಹಾರ ಮಾಡೋ ಕ್ರಮ ಐತಿ. ನವದಾ ಭಕ್ತಿಯಿಂದ ಅರ್ಥ ಆಯ್ತಲ್ಲ ನಿಮಗೆ? ನಾಳೆಂದು ನೀವು ಆಹಾರ ಮಾಡಕ್ಕೆ ಬರ್ತೀರಿ ನಾಳೆ?
ಹಾ ರೀ.
ಆಯ್ತ್ರಿ, ನಾಳೆ ಆಹಾರ ಬರ್ತೇವ್ರಿ.
ಆಯ್ತ್ರಿ, ನಾಳೆ ನಾವು ಆಹಾರ ಬರ್ತೇವ್ರಿ.